ಶಾಲ್ಯಾನ್ನ ಎಂದರೆ ಅನ್ನದಲ್ಲಿ ಮಾಡಿದ ಕೇಸರಿ ಬಾತ್. ಜೀವನದಲ್ಲಿ ಸುಖವಾಗಿರಲು, ಸಮಸ್ತ ಆರೋಗ್ಯ ಭಾಗ್ಯ ಸಿಕ್ಕಲು, ಹರಕೆಗಳ ಅವಧಿ ಮೀರಿ ಹೋಗಿದ್ದರೆ, ಮನೆಯಲ್ಲಿ ಶುಭ ಕಾರ್ಯ ನಡೆಯುವ ಮುಂಚೆ ಅಥವಾ ನಂತರ ಸರ್ವದೋಷ ನಿವಾರಣೆಗಾಗಿ, ಬೇರೆಯವರ ಪರವಾಗಿ ಹೊತ್ತಿರುವ ಹರಕೆ ತೀರಿಸುವ ಸಲುವಾಗಿ, ಸಕಲ ಕಷ್ಟಗಳ ನಿವಾರಣೆಗಾಗಿ, ಇಷ್ಟಾರ್ಥ ಸಿದ್ಧಿಗಾಗಿ ಶಾಲ್ಯಾನ್ನವನ್ನು ದೇವರಿಗೆ ನೈವೇದ್ಯ ಮಾಡಿಸಿ ಸುಮಂಗಲಿಯರಿಗೆ ಕೊಟ್ಟರೆ ಕುಜದೋಷ ನಿವಾರಣೆಯಾಗುತ್ತದೆ. ಶಾಲ್ಯಾನ್ನದ ಸೇವೆ ಮಾಡಿಸಿದರೆ ಪರಮೇಶ್ವರನ ಅನುಗ್ರಹ ಎಂದೆಂದೂ ಇರುತ್ತದೆ. ಅಂತಹ ಭಕ್ತರಿಗೆ ಅಷ್ಟನಿಧಿ ನವನಿಧಿಗಳು ದೊರೆಯುತ್ತವೆ ಹಾಗೂ ದೇವರಲ್ಲಿ ಭಕ್ತಿಯು ಜಾಸ್ತಿಯಾಗುತ್ತದೆ.